ಹಾಂ, ಬಾಳೆಹಣ್ಣು ಮ್ಯಾಲಿಕ್ ಬೇಕಿತ್ತು, ಎಲ್ಲ ಪುಡಿ ಆಗ್ತವಲ್ಲ ಹೋಗ್ಬೇಕಾರೆ.
ತಟ್ಟೆ ಗಿಡ್ಕ ಕೈಗೆ.
ಹಾಂ.
ತೊಳ್ಕೊಂಬಂದ ಮುಂಟಜ.
ಮಾಡೋರ್ಗು ಬಿಡಲ್ಲ, ಮಾಡಿಸ್ಬೇಕು ಮಾಡು.
ಮಗಿಗೆ.
ಹ್ಞೂ, ಇಕ್ಕಿದ್ದು. ಒಂಚೂರು ಅರ್ಶಿನ ಕುಂಕುಮ ಉದುರ್ಸು ಅದ್ರ ಮೇಲೆ.
ಹೂವು ಇಕ್ಬೇಕು ಹಂಗೆ, ಒಂದು ಹೂವು.
ಸುಮ್ಮನೆ ಹಂಗಂದು ಒಬ್ರು.
ಹಾಂ, ಸಾಕು ಬಿಡು, ಒಂದು ಹೂವು, ಒಂದು ಹೂವು.
ನೀನ್ ಕಟ್ಟ ಮಾವು ಕಟ್ಟ ಚಂಚಿನ.
ಹ್ಞೂ.
ಚಂಚಿ ಕಟ್ಟಿದ ಮೇಲೆ ಇಕ್ಕು ಇರು, ಆಗ ಅರ್ಶಿನದಕ್ಕಿ ಇಕ್ಕದು.
ಏಯ್ ಹಂಗೆ.
ಹ್ಮ್, ಕಟ್ಟ.
ವಸಂತ?
ಕೂತ್ಕೊಂಡು.
3 ಗಂಟೆ ಆತು ಹಿಂಗೆ ಸಿಕ್ಸಿ ನೋಡು ಹೆಂಗೆ. ಇವಾಗ ಹಿಂಗೈತಾ?
ಏಯ್, ಹಿಂಗೈತಲ್ಲ.
ಇರು, ಇರು, ಅವನಿಗೆ ಗೊತ್ತಿಲ್ಲ. ಹಿಂಗೈತಾ? ಹಿಂಗ್ ತಗೊಂಡು
ಓ, ಏನ್ ಅವನಿಗೆ ನಿನ್ಗೆ ಹೇಳ್ಕೊಡು.
ಆಮೇಲೆ ಲೂಸ್ ಬರ್ಬಾರ್ದು, ಅದೆಲ್ಲ ಬಿದ್ದೋಗ್ಬಾರ್ದು ಮನೆಗೆ ಹೋಗತಕ.
ಅಲ್ಗೋಗು.
ಮತ್ತೆ ಬೆನ್ನಿಂದ ಹೋದಲ್ಲ ಅಕ್ಕಿಗಾಡ.
ವೆಂಕಟರಮಣ ಸ್ವಾಮಿ, ಮಲೆ ಮಹದೇಶ್ವರ.
ಕುತ್ಕೊಳ್ಳೋ.
ನಂದು ಮಾಡ್ಬಿಟ್ರಾ?
ಇಲ್ಲ.
ನಾನು ನೈಟಿಕ್ಕಿದ್ದೀನಿ. ಹಾಲು ಹಾಕ್ಬಿಡು.
ಹ್ಞೂ, ಹಾಲು ಹಾಕ್ಬೇಕು. ಅವ್ರು ಹೇಳ್ಕೊಡ್ತಾರೆ ಬಿಡೋಣ, ನೀನ್ ಹೋಗೋಣ ಆಚೆಗೆ.
ನಾನು 500 ಇಲ್ಲಿ ಇದ್ದೀನಿ.
ಹಲೋ, ಹಲೋ, ಎಂತಪ್ಪ ಈಚೆ ಬಾ.
ನೀನ್ ಆಚೆ ಹೋಗ್ಬೇಕು, ನೀನ್ ಆಚೆ ಹೋಗ್ಬೇಕು.
ಆಚ್ ಕಡೆ ಇರಯ್ಯ.
ಪ್ರಿಯಾಂಕಾ.
ಬಾಬು ಹೇಳ್ಕೊಡ್ತದೆ.
ನೀನ್ ನಡ್ರಿ ಅತ್ತ ಆಚೆಗೆ.
ಹೋಗ್ಲಿ ಬಿಡು. ಅಯ್ಯ, ಅವ್ರಿಗೇನ್ ಆಸೆ ಇಲ್ಲ ನೋಡಕ್ ನಿನಗೆ.
ಬಲಗಾಲ್ ಹಿಂಗ್ ಇಟ್ಕೊಳ್ಳ. ಇಲ್ಲಿ, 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 ಕೆಳಕ್ಕೆ ಎನ್ನ ಬಾ.
ಬೆಳ್ಳು ಮಾತ್ರ ಟಚ್
ಕೆಳಕ್ಕೆ ಬಾ. ಹೆಬ್ಬೆಟ್ಟು ಎಲ್ಲ ಐತೆ ನಂದು ಹೇಳು. ಹಾ, ಕೊಡಿ ಇಲ್ಲಿ.
ಹಂಗೆ.
ಮತ್ತೆ ಸೆಂಟ್ರಿಗೆ ನಿಂತ್ಕೊಳ್ಳು.
ಸೆಂಟ್ರ್ ಕರೆಕ್ಟಾಗಿ.
ಸೆಂಟ್ರಿಗೆ.
ಹಂಗೆ.
ನಾನು ಹೇಳ್ಕೊಟ್ಟಂಗೆ ಹೇಳ್ಬೇಕಾಯ್ತಾ?
ನೀನು ಮುಂದಕ್ಕೆ ಹೋಗ್ ಪ್ರಿಯಾಂಕಾ, ನೀನು ಒಂಚೂರು ಹಿಂದಕ್ಕೆ ಹೋಗ್ರಿ ಪ್ರಿಯಾಂಕಾ.
ಎಲೆ ಅಡಿಕೆ ಕೊಟ್ರಿ, ಎಲೆ ಮಾತ್ರ ನೋಡಿ ಎಲೆ.
ಅಣ್ಣ, ಸೌಂಡ್ ಬರ್ಬೇಕು, ಕಾಲುಂಗ್ರ ತಟ್ಟೆ ಹೊಡಿಬೇಕು.
ಹಾಲು ಕಾಲುಂಗ್ರ ಎರಡು ಒಂದೇ ಸತಿ ಎಸಿಬೇಕು.
ಹಾಲು ಅಕ್ಕಿ ತಟ್ಟೆ ಬೀಳ್ಬೇಕು.
ಹಿಂಗ್ ಇಟ್ಕೊಳ್ಳೋಣ, ಹಿಂಗ್ ಉದ್ದಕ್ಕೆ ಮಾಡ್ಕೋಬೇಕು.
ಹಿಂದಕ್ಕೂ ಹೋಗ್ಬಾರ್ದು ಹಾಲು, ಮುಂದಕ್ಕೂ ಇರ್ಬಾರ್ದು. ಸೆಂಟ್ರ್ ಹಂಗೆ. ನಾ ಕಾಲು ಇಟ್ಕೊಂಡು ಇಕ್ಕೆ ನಾ ಎಡಗಾಲು, ಎಡಗಾಲು ನೆನ್ಪಿಕ್ಕೆ, ಹಿಂದಕ್ಕೆ, ಹಿಂದಕ್ಕೆ. ಎಡಗಾಲು ನೆನ್ಪಿಕ್ಕೆ.
ಹಂಗೆ.
ಬಗ್ಗು ಬಗ್ಗು ಕೆಳಗೆ. ಆ ಸೆಂಟ್ರ್ ತಟ್ಟಿಗೆ ಬಿಡ್ಬೇಕು. ನಾನು ಹೆಂಗೆ ಹೇಳ್ತೀನಿ ಹಂಗೆ ಇರು, ಹಾಕ್ಬೇಡ. ನಮ್ಮ ಮಾವನ ಮನೆ.
ನಮ್ಮ ಮಾವನ ಮನೆ.
ಹಾಲು.
ಎಸಿಬೇಡ ಇರು, ಕಾಲುಂಗ್ರ ಹಾಕ್ದ.
ನಮ್ಮ ಮಾವನ ಮನೆ.
ನಮ್ಮ ಮಾವನ ಮನೆ.
ಹಾಲು ಉಕ್ಲಿ.
ಹಾಲು ಉಕ್ಲಿ.
ನಮ್ಮ ಅತ್ತೆ ನಮ್ಮ ಮಾವನ ಮನೆ.
ನಮ್ಮ ಅತ್ತೆ ನಮ್ಮ ಮಾವನ ಮನೆ.
ಹಾಲು ಉಕ್ಲಿ.
ಹಾಲು ಉಕ್ಲಿ.
ಆ ಸೆಂಟ್ರ್ ತಟ್ಟಿಗೆ ಹಾಕು ಒಂದೇ ಸಲ ಹಿಂಗೆ ಎಲೆ ಎಸಿಬೇಡ,
ಕಾಲುಂಗ್ರ ಹಾಕದ.
ಬರೀ.
ಅದ್ರಾಗಿರೋದು ಮಾತ್ರ.
ಹ್ಞೂ.
ಹೆಜ್ಜೆ ಆಯ್ತು ಅಲ್ಲೇ ಇದೆ. ಸೆಂಟರ್ ತಟ್ಟಿಗೆ ಹಾಕು. ಬಗ್ಗು ಬಗ್ಗು ಬಗ್ಗು, ಅದು ಸ್ವಲ್ಪ.
ಅದೇ ಹೇಳು.
ನಮ್ಮ ಅತ್ತೆ ನಮ್ಮ ಮಾವನ ಮನೆ.
ನಮ್ಮತ್ತೆ ನಮ್ಮ ಮಾವನ ಮನೆ.
ಹಾಲುಕ್ದ ಉಕ್ಲಿ.
ಹಾಲು ಉಕ್ತಂಗ್ ಉಕ್ಲಿ.
ನಮ್ಮ ಅತ್ತೆ ನಮ್ಮ ಮಾವನ ಮನೆ.
ನಮ್ಮತ್ತೆ ನಮ್ಮ ಮಾವನ ಮನೆ.
ಹಾಲುಕ್ದ ಉಕ್ಲಿ.
ಹಾಲು ಉಕ್ತಂಗ್ ಉಕ್ಲಿ.
ನಮ್ಮ ಅತ್ತೆ ನಮ್ಮ ಮಾವನ ಮನೆ.
ನಮ್ಮತ್ತೆ ನಮ್ಮ ಮಾವನ ಮನೆ.
ಹಾಲುಕ್ದ ಉಕ್ಲಿ.
ಹಾಲು ಉಕ್ತಂಗ್ ಉಕ್ಲಿ.
ಹೊಡಿ ತಟ್ಟಿಗೆ.
ಹಾಂ, ಕರೆಕ್ಟ್, ಹಂಗೆ ಬರ್ಬೇಕು.
ಉಕ್ಲಿ. ನಮ್ಮತ್ತೆ ಮಾವನ ಮನೆ ಹಾಲು ಉಕ್ತಂಗ್ ಉಕ್ಲಿ.
ಹ್ಞೂ, ಹಾಕು.
ಗುಡ್.
ಆತ.
ಬಲಗಾಲಕ್ಕೆ ಸ್ವಲ್ಪ.
ಇಟ್ಕೊಂಡ್ಲ.
ಎಲೆ ಟಚ್ ಮಾಡಬೇಡ.
ಹಿಂಗೆ ಬಲಗಾಲಕ್ಕೆ, ಇಲ್ಲಿ ಬಲಗಾಲಕ್ಕೆ ಹೆಬ್ಬೆಟ್ಟು ಸೊತ್ತು, ಹೆಬ್ಬೆಟ್ಟು ಸೊತ್ತು, ಎಡಗಾಲ ನೆನ್ಕಿಕ್ಕು, ಎಡಗಾಲ ನೆನ್ಕಿಕ್ಕು.
ಕೆಳಗಿಕ್ಕು. ಬರೀ ಹೆಬ್ಬೆಟ್ಟು ಮಾತ್ರ ಹೊಸ.
ಎಡಗಾಲ ನೆನ್ಕಿಕ್ಕು, ಎಡಗಾಲು. ಅಷ್ಟೇ ಹೋಗೋದು ನಿಂತೆ ಎಡಗಾಲು.
ಎಡಗಾಲು, ಎಡಗಾಲು, ಹಂಗೆ ಹಂಗೆ.
ಹ್ಞೂ. ಕೊಡ್ತೀವಿ. ಉಲ್ಟಿ ಮಾಡ್ಕೊ. ನಮ್ಮಪ್ಪ ನಮ್ಮಮ್ಮನ ಮನೆ.
ನಮ್ಮಪ್ಪ ಅಮ್ಮನ ಮನೆ.
ಹಾಲುಕ್ದ ಉಕ್ಲಿ.
ಹಾಲು ಉಕ್ದಂಗ್ ಉಕ್ಲಿ.
ನಮ್ಮಪ್ಪ ನಮ್ಮಮ್ಮನ ಮನೆ.
ನಮ್ಮಪ್ಪ ಅಮ್ಮ ಅಪ್ಪ ಅಮ್ಮನ ಮನೆ ಹಾಲು ಉಕ್ದಂಗ್ ಉಕ್ಲಿ.
ಹಾಲುಕ್ದ ಉಕ್ಲಿ. ನಮ್ಮಪ್ಪ ನಮ್ಮಮ್ಮನ ಮನೆ.
ನಮ್ಮಪ್ಪ ಅಮ್ಮನ ಮನೆ ಹಾಲು ಉಕ್ದಂಗ್ ಉಕ್ಲಿ.
ಹಾಲುಕ್ದ ಉಕ್ಲಿ. ಹಾಕೋ ತಟ್ಟಿಗೆ.
ಏಯ್, ಇಡ್ಲಿ.
ಇನ್ನ ಬಗ್ಬಾಕದ ಕಡೆ.
ನಮ್ಮಪ್ಪ ಅಮ್ಮನ ಮನೆ.
ಹಾಲುಕ್ಕದ ಉಕ್ಲಿ.
ಹಾಲು ಉಕ್ದಂಗ್ ಉಕ್ಲಿ.
ನಮ್ಮಪ್ಪ ನಮ್ಮಮ್ಮನ ಮನೆ.
ನಮ್ಮಪ್ಪ ಅಮ್ಮನ ಮನೆ ಹಾಲು ಉಕ್ದಂಗ್ ಉಕ್ಲಿ.
ಹಾಲುಕ್ದಂಗ್ ಉಕ್ಲಿ. ನಮ್ಮಪ್ಪ.
ನಮ್ಮಪ್ಪ ಅಮ್ಮನ ಮನೆ ಹಾಲು ಉಕ್ದಂಗ್ ಉಕ್ಲಿ.
ಹ್ಞೂ, ಹೊಡಿ ಸೆಂಟ್ ತಟ್ಟಿಗೆ.
ಹಾಂ.
ಇನ್ನೊಂದು ಕೊಡ್ಜಿ ಹೇಳಿದ್ದೀನಲ್ಲ.
ನಮ್ಮಪ್ಪ ಅಮ್ಮನ ಮನೆ ಹಾಲು ಉಕ್ದಂಗ್ ಉಕ್ಲಿ. ನಮ್ಮಪ್ಪ ಅಮ್ಮನ ಮನೆ ಹಾಲು ಉಕ್ದಂಗ್ ಉಕ್ಲಿ. ನಮ್ಮಪ್ಪ ಅಮ್ಮನ ಮನೆ ಹಾಲು ಉಕ್ದಂಗ್ ಉಕ್ಲಿ.
ಎರಡು ಸಲ ಆಯ್ತು.
ಮೂರು ಮೂರು ಆಯ್ತು ಬಿಡು.
ಎರಡು ಸರಿ ಆಯ್ತು.
ಇಲ್ಲ, ಮೂರು ಸರಿ ಆಯ್ತು.
ಒಂದ್ ಸರ್ತಿ ಸೌಂಡ್ ಬರ್ಲಿಲ್ಲ, ಇಲ್ಲ ಎರಡು ಸರ್ತಿ ಸೌಂಡ್ ಬಂತು, ಮೂರ್ ಸಲ ಆಯ್ತು.
ಹೊಸಲು ಕೈ ತುಂಬ. ಹ್ಮ್. ನಿಮ್ದು ಹತ್ತು ತಿಕ್ಕೊಳ್ರಿ.
ಹ್ಮ್.
ಬಾ ಮಧು. ಬಿಡ್ರಪ್ಪ, ಬಿಡ್ರಪ್ಪ.
ಬಲ್ಗೈಯಾಗ ಗಂಟು ಬಿಗ್ಯಾಗ ಹಿಡ್ಕೊ ಅದನ್ನ. ಇದು ಹೆಗಲ್ ಮೇಲೆ ಹಾಕ್ರಿ ಇದು ಟವಲು.
ಹ್ಞೂ, ಹೆಗಲ ಮೇಲೆ.
ಏನು?
ಟವಲ್ ಹೆಗಲ್ ಮೇಲೆ ಹಾಕೋ, ಯಾವಾಗೂ ಹೆಗಲ್ ಮೇಲೆ ಇರ್ಬೇಕದು. ಅವ್ರಿಗೆ ಕೊಡಲ್ಲ, ಅವ್ರಿಗೆ ಕೊಡಲ್ಲ, ಅವ್ರದ್ದು ಆಯ್ತು. ಎಲೆ ಅಡಿಕೆ ಕೊಡಿ.
ಮಡ್ಲಕ್ಕಿಗೆ ಬರ್ತಾರೆ ಅಂತ ಹೇಳ್ಬಿಟ್ಟು ನನ್ನ ತಂಗಿ ಇವಾಗ ಗಂಡನ ಮನೆಗೆ ಕಳಿಸ್ತಾ ಇದ್ದೀವಿ. ಎಲ್ಲ ಮಡ್ಲಕ್ಕಿ ಕೊಟ್ಟು, ಅದಕ್ಕೆ ನಾನು ಮಡ್ಲಕ್ಕಿ ಕೊಡುವಾಗ ಸೀರೆ ಕೊಡೋಣ ಅಂತೇಳಿ ಹೋಗಿ ಸೀರೆ ತಗೊಂಡು ಬಂದೆ. ನೋಡಿ, ಈ ರೀತಿ ಇದೆ ಸೀರೆ, ಸಾಫ್ಟಾಗಿದೆ, ಚೆನ್ನಾಗಿದೆ. ಅವಳಿಗೆ ಸ್ವಲ್ಪ ಸಾಫ್ಟ್ ಸೀರೆ ಇಷ್ಟ, ಅದಕ್ಕೆ ಸಾಫ್ಟಾಗಿರೋ ಸೀರೆನೇ ತಂದು ಮಡ್ಲಕ್ಕಿಗೆಲ್ಲ ರೆಡಿ ಮಾಡ್ತಾಯಿದ್ದೀನಿ. ಬರೋ ಅಷ್ಟೊತ್ತಿಗೆ ಮಡ್ಲಕ್ಕಿಗೆ ತಟ್ಟೆ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ ನೋಡಿ, ಈ ಥರ ರೆಡಿ ಮಾಡಿ ಇಟ್ಟಿದ್ದೀನಿ. ಬಂದಮೇಲೆ ಮಡ್ಲಕ್ಕಿ ಕೊಟ್ಟು ಗಂಡನ ಮನೆಗೆ ಕಳಿಸ್ಬೇಕು.
ಜೈ ಬಾರೆ.
ಹೂವು ಮಧ್ಯಾಹ್ನ ಆಯ್ತಲ್ಲ, ನಾವು ಅಲ್ಲಿ ಹೆಬ್ಬಾಳಕ್ಕೆ ಹೋಗ್ತಂದು.
ಹೆಬ್ಬಾಳಕ್ಕೆ ಹೋಗಿರಿ, ಸಿಗ್ಲಿಲ್ವಾ?
ಇಲ್ಲ.
ಮಧುಗೆ ಎರಡು ಕೊಟ್ಟೆ.
ಬಾಳೆಹಣ್ಣು ಕೊಡಿ.
ಬಾಳೆಹಣ್ಣಿಲ್ಲ.
ತರಲೋಣಮ್ಮ.
ಏ, ಇವಾಗ ದೇವ್ರ ಮನೆಗೆ ಐತಂಬ.
ತರೋಡು.
ಇಲ್ಲಿ ಮಾತ್ರ ಬೀಸ್ತದೆ ಅಷ್ಟೇ.
ಆ?
ಇಲ್ಲಿ ಮಾತ್ರ ಬೀಸ್ತದೆ.
ಅಯ್ಯೋ, ಫ್ಯಾನ್ ಎಲ್ಲ ಬಿಚ್ಕೊಳಕ್ ನಮ್ಗೆ ಇರೋಕ್ಕಾಗದ ಅದನ್ನ ಹಾಕಿದ್ರಿ. ಅಡುಗೆ ಮನೆ ಹಾಕೋದು ಅಂತೆಲ್ಲ ಹಾಕಿದ್ವಿ. ಬೇಗ ಬಾರಮ್ಮ, ಟೈಮ್ ಆಗ್ತದೆ.
ಸೀರೆ ಇಸ್ಕೊಂಡು ಇದಕ್ಕೆ ಇಕ್ಕೋ.
ಅದನ್ನ ಇಟ್ಟು.
ಅದೊಂದಲ್ಲ ಅಲ್ಲಿ ಅಮ್ಮನ ಒಂದು.
ಬೇಗ.
ಸರಿ. ಹ್ಞೂ.
ಮಗು ಒಂದೇ ಕೊಟ್ಟದೆ ಬಾಳೆಹಣ್ಣು.
ಹ್ಞೂ, ಆಯ್ತಲ್ಲ.
ಒಳ್ಳೇದಪ್ಪ. ಮಾಮ ಎಲ್ಲ ಅಲ್ಲವನಂತ.
ಹಾಂ.
ಎಲ್ಲವನಂತ ಮಾಮ.